ಹಲೋ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇದು ನಿಮ್ಮ ಪ್ರೀತಿಯ ಕೋಸಿಸ್ಟರ್ ವ್ಲಾಗ್. ನಾನಿವತ್ತು ಮನೇಲಿ ಹೇಗೆ ತುಪ್ಪ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಕೆಲವ್ರಿಗೆ ಬರುತ್ತೆ, ಕೆಲವ್ರಿಗೆ ಬರೋದಿಲ್ಲ. ಆದರೆ ನಾನು ಯಾವ ಥರ ಮನೇಲಿ ಬೆಣ್ಣೆ ತೆಗ್ದು ಅದನ್ನು ಹೇಗೆ ತುಪ್ಪ ಮಾಡ್ತೀನಿ ಅಂತ ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಇದು ಎಸ್ಪೆಷಲಿ ನಮ್ಮತ್ತೆ ಹೇಗೆ ಮಾಡ್ತಿದ್ರೋ ನಾನು ಅದನ್ನು ಅದೇ ಥರನೇ ಮಾಡ್ಕೊಡ್ತಾ ಬಂದಿದ್ದೀನಿ. ಇದು ಒಂದು ತಿಂಗಳು ಕೆನೆಲಿ ಮಾಡಿರೋಂತಹ ಬೆಣ್ಣೆಯಿಂದ ತುಪ್ಪ ತೆಗ್ದಿರೋದು. ನಾನು ಮೊದಲೇ ಕೆನೆಲೆಲ್ಲ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿಟ್ಟಿದ್ದೆ. ಇದು ಒಂದು ಮಂತಿಂದು ಕೆನೆ ಇದೆ. ನಾನು ಬೆಣ್ಣೆ ತೆಗೆಯೋ ಹಿಂದಿನ ದಿನ ಈ ಕೆನೆಗೆ ಸ್ವಲ್ಪ ಮೊಸರು ಹಾಕ್ಬಿಟ್ಟು ಹೆಪ್ಪಾಕ್ತೀನಿ. ಅದು ಮಾರ್ನಿಂಗ್ ಸ್ವಲ್ಪ ಅದೆಲ್ಲ ನೀಟಾಗಿ ಕೆನೆ ಎಲ್ಲ ಮೇಲೆ ಬಂದಿರುತ್ತಲ್ವ, ಮೊಸರಾಗಿರುತ್ತೆ ನೀಟಾಗಿ, ಆ ಕೆನೆಲೇ ಮಾಡ್ಕೊತೀನಿ. ಕೆಲವರು ಇದನ್ನು ಡೈರೆಕ್ಟಾಗಿ ಕಡ್ಕೊಂಡು ಬೆಣ್ಣೆ ಮಾಡ್ಕೊತಾರೆ, ಬಟ್ ನಾನು ಆ ಥರ ಮಾಡೋದಿಲ್ಲ. ಇದನ್ನು ಡೈ ಸ್ವಲ್ಪ ಮೊಸರು ಹಾಕ್ಬಿಟ್ಟು ಒಂದು ದಿನ ಫುಲ್ ನೈಟ್ ಇಟ್ಬಿಟ್ಟು ಮಾರ್ನಿಂಗ್ ಇದನ್ನು ಮಾಡ್ಕೊತೀನಿ. ಇದು ಮಾರ್ನಿಂಗ್ ಡೇ, ಇದು ಮಾರ್ನಿಂಗ್ ಈ ಥರ ಆಗಿರುತ್ತೆ. ಈಗ ನೀರಿನ ಅಂಶ ಎಲ್ಲ ಕೆಳಗಡೆ ಹೋಗಿ ಗಟ್ಟಿ ಅಂಶ ಮಾತ್ರ ಮೇಲ್ಗಡೆ ಇರುತ್ತೆ. ಇವಾಗ ಮೇಲ್ಗಡೆ ಅಂಶನೇ ತಗೊಂಡು ನಾನು ಅದನ್ನು ಮಿಕ್ಸರ್ಗೆ ಹಾಕ್ಕೊಂಡು ಬೆಣ್ಣೆ ಮಾಡ್ಕೊತೀನಿ. ಇವಾಗ ಮಿಕ್ಸರ್ಗೆ ಹಾಕ್ಕೊಂಡು ಇವಾಗ ಬೆಣ್ಣೆ ರೆಡಿಯಾಗಿದೆ. ಇದನ್ನು ಮೇಲ್ಗಡೆ ಇರೋ ಬೆಣ್ಣೆನೆಲ್ಲ ತೊಗೊಂಡು ಒಂದು ಬೌಲ್ಗೆ ನಾನು ಶಿಫ್ಟ್ ಮಾಡ್ಕೋತೀನಿ. ಇದೇ ಥರ ಒಂದು ಫೋರ್ ಟು ಫೈವ್ ಟೈಮ್ಸ್ ನಾನು ಬೆಣ್ಣೆ ತಗೋತಿದ್ದೀನಿ. ನಾವು ಒಂದು ತಿಂಗಳಲ್ಲಿ ಮ್ಯಾಕ್ಸಿಮಮ್ ಒಂದು ಮುಕ್ಕಾಲು ಕೆ ಜಿಯಿಂದ ಒಂದು ಕೆ ಜಿ ತುಪ್ಪ ಬಂದೇ ಬರುತ್ತೆ. ನಾವು ಆದಷ್ಟು ಹೊರಗಡೆಯಿಂದ ತರೋದು ತುಂಬ ಕಮ್ಮಿನೇ. ಏನಾದರೂ ಫಂಕ್ಷನ್ ಇದ್ದಾಗ ಮಾತ್ರ ನಾವು ನಂದಿನಿ ತುಪ್ಪ ತೊಗೊಬರ್ತೀವಿ. ತುಪ್ಪ ನಮ್ಮ ಇಂಡಿಯನ್ ಫುಡ್ಡಲ್ಲಿ ಯೂಸ್ ಮಾಡದೇ ಇರೋ ದಿನನೇ ಇರೋದಿಲ್ಲ. ತುಪ್ಪ ಫ್ಯಾಟಿಂದ ತುಂಬಿದರೂ ಸಹ ಅದು ಮಕ್ಕಳಿಗೆ ತುಂಬ ಒಳ್ಳೆಯದಾಗಿರುತ್ತೆ. ಇವನ್ ಇದನ್ನು ಪೀಡಿಯಾಟ್ರಿಕ್ಕೇ ಹೇಳಿದ್ದಾರೆ. ಇದನ್ನು ಮಕ್ಕಳಿಗೆ ಡೈಲಿ ಒಂದೊಂದು ಸ್ಪೂನ್ ತುಪ್ಪ ತಿನ್ನಿಸೋದ್ರಿಂದ ಬೋನ್ಸ್ ಎಲ್ಲ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ತಾರೆ. ಈಗ ಬೆಣ್ಣೆ ರೆಡಿ ಆಗಿದೆ, ಬಟ್ ಅದು ಒಂದು ತಿಂಗಳು ಸ್ಟೋರೇಜ್ ಆಗಿರೋದ್ರಿಂದ ಸ್ವಲ್ಪ ಸ್ಮೆಲ್ಲಲ್ಲಿರುತ್ತೆ ಅದು. ಅದಕ್ಕೆ ಒಂದು ಎರಡು ಮೂರು ಸಲ ಅದನ್ನು ಚೆನ್ನಾಗಿ ವಾಶ್ ಮಾಡ್ಕೊತೀನಿ ನಾನು. ಅದು ವಾಶ್ ಮಾಡಾದಮೇಲೆ ಅದು ಯಾವುದೇ ಥರ ಸ್ಮೆಲ್ಸ್ ಇರೋದಿಲ್ಲ. ಅಂದರೆ ಸ್ವಲ್ಪ ಹುಳಿ ಅಂಶ ಇರುತ್ತೆ ಅಷ್ಟೇ, ಆ ಥರ ವಾಸನೆ ಅಂದರೆ ಬೇರೆ ಥರ ವಾಸನೆ ಇಲ್ಲ, ಸ್ವಲ್ಪ ಜಾಸ್ತಿ ಹುಳಿ ಹುಳಿ ಥರ ಇರುತ್ತೆ ಅಷ್ಟೇ. ಹಾಗೆ ತುಪ್ಪನ ಪ್ರೆಗ್ನೆಂಟ್ಸ್ ವುಮೆನ್ಸ್ ಮಗು ಬೆಳವಣಿಗೆಗೆ ನಿಯಮಿತವಾಗಿ ತಗೋಬೇಕು ಅಂತ ಹೇಳ್ತಾರೆ. ಹಾಗೆ ಅರ್ಲಿ ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ಒಂದು ಸ್ಪೂನು ತುಪ್ಪ ಬಿಸಿ ನೀರಿಗೆ ಹಾಕೊಂಡು ಕುಡಿಯೋದ್ರಿಂದ ಮೂಳೆಗಳಿಗೆ ಬಲ ಸಿಗೋದು ಮಾತ್ರ ಅಲ್ಲದೆ ನಮ್ಮ ವೆಯ್ಟ್ ಮೇಂಟೈನ್ ಆಗುತ್ತೆ. ಹಾಗೆ ತುಪ್ಪದಲ್ಲಿ ಒಮೆಗಾ ತ್ರೀ ಫ್ಯಾಟಿ ಅಂಶಗಳು ಇರೋದ್ರಿಂದ ಮೂಳೆಗಳ ಸಮಸ್ಯೆ ನಿವಾರಣೆ ಮಾಡೋದಲ್ಲದೆ ಮಹಿಳೆಯರಿಗೆ ಕ್ಯಾಲ್ಶಿಯಂ ಕೊರತೆ ಆಗದಂತೆ ನೋಡ್ಕೊಳ್ಳುತ್ತಂತೆ. ಎಸ್ಪೆಷಲಿ ತರ್ಟಿ ಪ್ಲಸ್ ವುಮೆನ್ಸ್ ಯಾರೇ ಇದ್ದರೂ ಕಂಟಿನ್ಯೂಸ್ ಆಗಿ ಡೈಲಿ ಒಂದೊಂದು ಸ್ಪೂನ್ ನಾವು ಇಂಟೇಕ್ ಮಾಡಲೇಬೇಕಾಗತ್ತೆ. ಹಾಗೆ ಮೂಳೆಗಳಿಗೆ ಸಂಬಂಧಪಟ್ಟಂತೆ ಯಾರು ಈಗಾಗಲೇ ಅರ್ಥೈಟಿಸಿಂದ ಪ್ರಾಬ್ಲಮ್ ಆಗಿರುತ್ತೆ ಅಂಥವ್ರಿಗೆ ಈ ತುಪ್ಪ ಅನ್ನೋದು ರಾಮಬಾಣ ಆಗಿ ಕೆಲಸ ಮಾಡುತ್ತೆ. ಹಾಗೆ ತುಪ್ಪ ಕೇವಲ ನಮ್ಮ ದೇಹಕ್ಕೆ ಮಾತ್ರ ಅಲ್ಲದೆ ನಮ್ಮ ಮೆದುಳಿನ ಆರೋಗ್ಯಕ್ಕೂ ಕೂಡ ತುಂಬ ಪ್ರಯೋಜನ ಸಿಗುವಂತೆ ಮಾಡುತ್ತೆ. ತುಪ್ಪದಲ್ಲಿ ಸಿಗುವ ಪೋಷಕಾಂಶಗಳು ನಮ್ಮ ನರಮಂಡಲ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಕಾಪಾಡಲು ಮಾತ್ರವಲ್ಲ, ಮೆದುಳಿನ ಜೀವಕೋಶಗಳು ತಮ್ಮ ಕಾರ್ಯಚಟುವಟಿಕೆಗಳನ್ನು ಉತ್ತಮವಾಗಿ ನಿರ್ವಹಿಸಲು ಇದು ಸಹಾಯ ಮಾಡುತ್ತೆ ಅಂತ ಹೇಳ್ತಾರೆ.
ಈಗ ಬೆಣ್ಣೆ ಎಲ್ಲ ವಾಶ್ ಮಾಡ್ಕೊಂಡು ರೆಡಿಯಾಗಿದೆ. ಇವಾಗ ತುಪ್ಪ ಮಾಡಲಿಕ್ಕಿಡೋಣ. ನಾನು ಇದನ್ನು ನಮ್ಮ ಅತ್ತೆ ಹೇಗೆ ಫಸ್ಟು ಮಾಡ್ತಾಯಿದ್ರು ನಾನು ಅದೇ ಥರನೇ ಪ್ರೊಸೀಜರಲ್ಲಿ ಮಾಡ್ತೀನಿ. ಈವನ್ ನಮ್ಮ ಅಮ್ಮನೂ ಕೂಡ ಹೀಗೆ ಮಾಡ್ತಾರೆ. ತುಪ್ಪದಲ್ಲಿ ಕ್ಯಾಲ್ಶಿಯಂ, ಆರೋಗ್ಯವಾದ ಕೊಬ್ಬಿನ ಅಂಶಗಳು, ಒಮೆಗಾ ತ್ರೀ ಅಂಶಗಳು ಇರೋದ್ರಿಂದ ವಿಟಮಿನ್ಸ್ ಡಿ, ವಿಟಮಿನ್ಸ್ ಇ ಹಾಗೆ ವಿಟಮಿನ್ಸ್ ಕೆ ಪ್ರಮಾಣ ತುಂಬ ಹೆಚ್ಚಾಗಿರುತ್ತೆ ಅಂತ ಹೇಳ್ತಾರೆ. ಖಾಲಿ ಹೊಟ್ಟೆಲಿ ತುಪ್ಪನ ನಾವು ಇಂಟೇಕ್ ಮಾಡೋದ್ರಿಂದ ನಮ್ಮ ಬಾಡಿ ಡಿಹೈಡ್ರೇಟ್ ಆಗೋದಂತೆ ನೋಡ್ಕೊಳ್ಳುತ್ತೆ. ಹಾಗೆ ನಮ್ಮ ಸ್ಕಿನ್ ಏನಿರುತ್ತೆ ಅದು ಡ್ರೈ ಆಗೋದಿಲ್ಲ ಅಂತ ಹೇಳ್ತಾರೆ. ಚರ್ಮದ ಮೇಲಿನ ಸುಕ್ಕುಗಳು ಹಾಗೆ ಕಲೆಗಳು, ಮೊಡವೆ ಗುಳ್ಳೆಗಳು ಯಾವುದೇ ಥರ ಬರೋದಿಲ್ಲ ಅಂತ ಹೇಳ್ತಾರೆ. ಕೆಲವರು ಬಾಲಿವುಡ್ ಹೀರೋಯಿನ್ಸ್ ಇಂಟರ್ವ್ಯೂವಲ್ಲಿ ನಾನು ಕೇಳಿದ್ದೆ, ಆ ಬಾಲಿವುಡ್ ಹೀರೋಯಿನ್ಸ್ ಏನಿರ್ತಾರೆ ಅರ್ಲಿ ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಅದನ್ನು ಡೈಲಿ ಕುಡಿತಾರಂತೆ. ಹಾಗೆ ಒನ್ ಮೋರ್ ಥಿಂಗ್ ನಮ್ಮ ಇಂಡಿಯಾ ಬಗ್ಗೆ ಏನು ಹೇಳಬೇಕು ಅಂದರೆ, ನಮ್ಮ ಇಂಡಿಯಾದಲ್ಲಿ ಇಡೀ ವಿಶ್ವದಲ್ಲೇ ಬೆಣ್ಣೆ ಹಾಗೆ ತುಪ್ಪವನ್ನು ಉತ್ಪಾದಿಸುವ ಅಗ್ರಸ್ಥಾನದಲ್ಲಿ ನಮ್ಮ ಇಂಡಿಯಾ ಇದೆಯಂತೆ. ಹತ್ತು ನಿಮಿಷ ಚೆನ್ನಾಗಿ ಕುದ್ದಿ ಕುದ್ದಿ ಈ ಲೆವೆಲಿಗೆ ಬರುತ್ತದು. ತಳ ಅಂಟಾನೆ ಇರುತ್ತೆ, ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಅದು ಮೇಲ್ಗಡೆ ಏನಿರುತ್ತೆ ಅದು ಅಂಶ ಎಲ್ಲ ಕೆಳಗಡೆ ಹೋಗಿ ಬರೀ ತುಪ್ಪ ಮಾತ್ರ ಮೇಲ್ ಬರುತ್ತೆ. ಈಗ ಅದಕ್ಕೆ ಮೆಂತೆಕಾಳು, ಎರಡು ಲವಂಗ ಹಾಗೆ ಒಂದು ಏಲಕ್ಕಿ ಕುಟ್ಟಿ ಹಾಕ್ತಾಯಿದ್ದೀನಿ. ಸ್ಮೆಲ್ಗಾದರೂ ಕೂಡ ಆಗಿರ್ಬೋದು, ಅದೇ ಯಾವುದೇ ಥರ ಸೋಂಕು ಆಗ್ದೇ ಇರಲಿ ಅಂತ ಆ ಥರ ಮೆಂತೆಕಾಳನ್ನ ಹಾಕ್ತಾರೆ. ಈಗ ಆಲ್ಮೋಸ್ಟ್ ತುಪ್ಪ ರೆಡಿಯಾಗಿದೆ. ಇವಾಗ ಹೇಗೆ ರೆಡಿಯಾಗಿದೆ ಅಂತ ನೋಡಲಿಕ್ಕೆ ಒಂದು ಸ್ಪೂನಷ್ಟು ನೀರು ಹಾಕ್ಕೊಂಡು ಅದರೊಳಗಡೆ ಹಾಕಬೇಕು. ಆಗ ಚಟಪಟ ಚಟಪಟ ಅಂತ ಸೌಂಡ್ ಬರುತ್ತೆ, ಆವಾಗ ತುಪ್ಪ ರೆಡಿಯಾಗಿದೆ ಅಂತ ಅರ್ಥ. ಈಗ ಡ್ರೈ ವೀಳ್ಯದೆಲೆನ ಹಾಕೋಣ, ಏಕೆಂದರೆ ಹಸಿ ಹಾಕೋರು ತುಂಬ ಸಿಡಿಯುತ್ತೆ. ಇದನ್ನು ಒಂದು ಹಿಂದೆ ನಾನು ಬೆಣ್ಣೆ ಮಾಡೋ ಹಿಂದಿನ ದಿನ ಸ್ವಲ್ಪ ಬಿಸಿಲಲ್ಲಿ ಇಟ್ಟು ಈ ಥರ ಡ್ರೈ ಆಗಿದೆ ಅದು. ವೀಳ್ಯದೆಲೆನ ಹಾಕಾದ್ಮೇಲೆ ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡೋಣ. ಈಗ ಮನೇಲೇ ಮಾಡಿದಂಥ ಫ್ರೆಶ್ ತುಪ್ಪ ರೆಡಿಯಾಗಿದೆ, ಹೋಮ್ಮೇಡ್ ತುಪ್ಪ ರೆಡಿಯಾಗಿದೆ. ಮ್ಯಾಕ್ಸಿಮಮ್ ಒಂದು ಮುಕ್ಕಾಲು ಕೆ ಜಿಯಷ್ಟು ಬಂದಿರ್ಬೋದು. ನಾನು ತುಪ್ಪ ಮಾಡೋ ರೀತಿ ಹೀಗಿರುತ್ತೆ, ನೀವು ಯಾವ ಥರ ಮಾಡ್ತೀರಾ ಗೊತ್ತಿಲ್ಲ, ಬಟ್ ನಮ್ಮನೇಲಿ ಪ್ರೊಸೀಜರ್ ಎಲ್ಲ ಸೇಮ್ ಇದೇ ಥರನೇ ಇರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇದೇ ಥರ ನಿಮ್ಮ ಕೋಸಿಸ್ಟರ್ ವ್ಲಾಗ್ನ ಸಪೋರ್ಟ್ ಮಾಡಿ. ನನ್ನ ಮಗ ತುಂಬ ಡಿಸ್ಟ್ರಾಕ್ಟ್ ಮಾಡ್ತಿದ್ದಾನೆ, ದಯವಿಟ್ಟು sorry. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.